Prajwal ಅಶ್ಲೀಲ ವಿಡಿಯೋ ಪೆನ್ಡ್ರೈವ್ ಹಂಚಿಕೆ ಪ್ರಕರಣದಲ್ಲಿ ಆರೋಪಿಗಳಾದ ನವೀನ್ ಗೌಡ, ಚೇತನ್ ತೀವ್ರ ವಿಚಾರಣೆಗೆ ಒಳಪಡಿಸಲಾಗಿದೆ. ಅರಕಲಗೂಡು ಶಾಸಕ ಎ ಮಂಜು ಹೆಸರು ಕೂಡ ಉಲ್ಲೇಖ ಆಗಿತ್ತು. ಯಾಕಂದ್ರೆ ಅವ್ರಿಗೆ ಪೆನ್ಡ್ರೈವ್ ಕೊಟ್ಟಿದ್ದಾಗಿ ಹೇಳಿಕೆಯನ್ನ ನೀಡಲಾಗಿತ್ತು. ಏಪ್ರಿಲ್ 23ನೇ ತಾರೀಕೆ ನಾನು ಪೆನ್ಡ್ರೈವ್ನ ಶಾಸಕರ ಕೈಗೆ ಕೊಟ್ಟಿದ್ದೆ, ಎ ಮಂಜು ಕೈಗೆ ಕೊಟ್ಟಿದ್ದೆ ಅಂತ ಹೇಳಿ ನವೀನ್ ಗೌಡ ಹೇಳಿಕೆಯನ್ನ ಕೊಟ್ಟಿದ್ದ. ಹಾಗಾಗಿ ಎ ಮಂಜು ವಿರುದ್ಧವೇ ವಿಡಿಯೋ ವೈರಲ್ ಮಾಡಿದಂತ ಆರೋಪ ಕೇಳಿ ಬಂದಿತ್ತು. ಇದೀಗ ಶಾಸಕ ಎ ಮಂಜುಗೆ ನೋಟಿಸ್ ಕೊಡೋದಕ್ಕೆ SIT ಬೇಕಾದಂತ ಸಿದ್ಧತೆಗಳನ್ನ ಮಾಡಿಕೊಂಡಿದೆ. ನವೀನ್ ಗೌಡ ವಿರುದ್ಧವೂ ಕೂಡ SITಗೆ ಶಾಸಕರು ಪ್ರತಿ ದೂರನ್ನ ಕೊಟ್ಟಿದ್ರು. ವಿನಾಕಾರಣ ಇಲ್ಲಿ ನನ್ನ ರೋಲೇ ಇಲ್ಲ, ನನ್ನ ಪಾತ್ರನೇ ಇಲ್ಲ, ಆದ್ರೂ ಕೂಡ ಈ ಕೇಸಲ್ಲಿ ನನ್ನ ಹೆಸರನ್ನ ಎಳೆದು ತಂದಿದ್ದಾರೆ, ಇದೆಲ್ಲ ಸುಳ್ಳು ಆರೋಪಗಳು ಅಂತ ಹೇಳಿದ್ರು. ಸೊ ಅವರು ಕೂಡ ಒಂದು ಪ್ರತಿ ದೂರನ್ನ ದಾಖಲು ಮಾಡಿದ್ರು. ಸೊ ಪೆನ್ಡ್ರೈವ್ಗೂ ನನಗೂ ಸಂಬಂಧ ಇಲ್ಲ ಅಂತ ಎ ಮಂಜು ಹೇಳ್ತಾ ಇದ್ದಾರೆ. ಆದ್ರೆ ಅವ್ರ ಹೆಸರು ಕೇಳಿ ಬಂದಿರೋದ್ರಿಂದ ನವೀನ್ ಗೌಡ 23ನೇ ತಾರೀಕು ಏಪ್ರಿಲ್ ನಾನು ಪೆನ್ಡ್ರೈವ್ ಅನ್ನ ಎ ಮಂಜು ಅವ್ರಿಗೆ ಕೊಟ್ಟಿದ್ದೆ ಅಂತ ಹೇಳಿರೋದ್ರಿಂದ ವಿಡಿಯೋ ಹಂಚಿಕೆ ಇಲ್ಲಿ ಹೇಗಾಗಿದೆ, ಮೂಲ ಯಾವುದು ವಿಡಿಯೋ ಹಂಚಿಕೆದು, ಸೊ ಈ ನಿಟ್ಟಿನಲ್ಲಿ SIT ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಎ ಮಂಜುಗೂ ಕೂಡ ನೋಟಿಸ್ ಕೊಡುವಂತ ಚಾನ್ಸಸ್ ಇದೆ, ಸಿದ್ಧತೆಗಳಾಗ್ತಾ ಇದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ಲೈವ್ ನಲ್ಲಿ ಕನೆಕ್ಟೆಡ್ ಇದ್ರು ನಮ್ಮ ರಿಪೋರ್ಟರ್ ಕೃಷ್ಣಮೂರ್ತಿ. ಕೃಷ್ಣಮೂರ್ತಿ, ಎ ಮಂಜು ಹೆಸರನ್ನ ನವೀನ್ ಗೌಡ ಹೇಳಿದಂತ ಟೈಮ್ನಲ್ಲಿ ಈ ಪ್ರಕರಣಕ್ಕೂ ನನಗೂ ಸಂಬಂಧನೇ ಇಲ್ಲ ಅಂತ ಹೇಳಿ ಪ್ರತಿ ದೂರನ್ನ ಎ ಮಂಜು ದಾಖಲು ಮಾಡಿದ್ರು. ಬಟ್ SIT ಈಗ ಯಾವಾಗ ನೋಟಿಸ್ ಕೊಡುವಂತ ಚಾನ್ಸಸ್ ಇದೆ, ವಿಚಾರಣೆ ಕರೆಸುವಂತ ಚಾನ್ಸಸ್ ಇದೆ ಎ ಮಂಜು ಅವರನ್ನ?
ಶರ್ಮಿತಾ, ಈ ಪ್ರಜ್ವಲ್ ರೇವಣ್ಣ ಅವರಿಗೆ ಸಂಬಂಧಿಸಿದಂತಹ ಎನ್ನಲಾದಂತಹ ಅಶ್ಲೀಲ ವಿಡಿಯೋ ಪ್ರಕರಣದಲ್ಲಿ ಹಲವಾರು ಅಚ್ಚರಿಯ ಹೆಸರುಗಳು ನಮಗೆ ಕಾಣಸಿಗುತ್ತೆ. ಯಾಕಂತ ಹೇಳಿದ್ರೆ ಅದರಲ್ಲಿ ಪ್ರಮುಖವಾಗಿ ಕಾಣಸಿಗೋದು ಅರಕಲಗೂಡು ಶಾಸಕರಾಗಿರ್ತಕ್ಕಂಥ ಎ ಮಂಜೂರ್ ಅವರ ಹೆಸರು. ಏನು ಏಪ್ರಿಲ್ 22ನೇ ತಾರೀಕೆಂದು ಹಾಸನ ಸೆನ್ಸ್ ಠಾಣೆಯಲ್ಲಿ ಈ ಪ್ರಜ್ವಲ್ ರೇವಣ್ಣನ ಚುನಾವಣಾ ಏಜೆಂಟ್ ಪೂರ್ಣಚಂದ್ರ ತೇಜಸ್ವಿ ಅವರು ಏನು ಒಂದು ದೂರನ್ನು ದಾಖಲು ಮಾಡಿದ್ರು. ಅದರಲ್ಲಿ ಪ್ರಮುಖ ಆರೋಪಿಯಾಗಿ ನವೀನ್ ಗೌಡ ಮತ್ತು ಚೇತನ್ ಗೌಡ ಇಬ್ಬರು ಕೂಡ ಆರೋಪಿಗಳ ಸ್ಥಾನದಲ್ಲಿದ್ದರು. ಆರೋಪಿಗಳು ಇಬ್ಬರು ಕೂಡ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಚಾರವನ್ನು ಹಂಚಿಕೊಂಡಿದ್ರು. ನಾನು ಪೆನ್ಡ್ರೈವ್ ಅನ್ನ, ನನ್ನ ಬಳಿ ಇದ್ದಂತಹ ಪೆನ್ಡ್ರೈವ್ ಅನ್ನ ಅರಕಲಗೂಡು ಶಾಸಕ ಎ ಮಂಜೂರ್ ಅವರಿಗೆ ತಲುಪಿಸಿದ್ದೆ. ಅರಕಲಗೂಡಿನಲ್ಲಿರ್ತಕ್ಕಂಥ ಮಾರುತಿ ಕಲ್ಯಾಣ ಮಂಟಪದ ಬಳಿ ನಾನು ಹೋಗಿ ಅವರಿಗೆ ವಿಚಾರವನ್ನು ತಲುಪಿಸಿದ್ದೆ. ಇದರ ಹಿಂದೆ JDSನ ನಾಯಕ, ಈ ಪೆನ್ಡ್ರೈವ್ನ ಹಂಚಿಕೆ ಮತ್ತು ಅಶ್ಲೀಲ ವಿಡಿಯೋಗಳ ಹಂಚಿಕೆ ಹಿಂದೆ JDSನ ಶಾಸಕರುಗಳು ಮತ್ತು ಮುಖಂಡರುಗಳೇ ನೇರವಾಗಿ ಹೊಣೆ ಎಂಬಂತಹ ವಿಚಾರವನ್ನು ಸಾಮಾಜಿಕ ಜಾಲತಾಣದಲ್ಲಿ ನವೀನ್ ಗೌಡ ಏನು ಹಂಚಿಕೊಂಡಿದ್ರು. ಅದಾದ ನಂತರದಲ್ಲಿ ಎ ಮಂಜು ಅವರು ಕೂಡ SITನ ಸಂಪರ್ಕ ಮಾಡಿ ನನ್ನ ಪಾತ್ರ ಇದರಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲ, ಈ ಏನು ಹೇಳಿಕೆ ಇದೆ, ಈ ಹೇಳಿಕೆ ಹಿನ್ನೆಲೆಯಲ್ಲಿ ತನಿಖೆಯನ್ನು ಸಮಗ್ರವಾಗಿ ನಡೆಸಬೇಕು, ನವೀನ್ ಗೌಡ ಮತ್ತು ಚೇತನ್ ಗೌಡ ಇಬ್ಬರನ್ನು ಕೂಡ ಬಂಧಿಸಿ ತನಿಖೆ ನಡೆಸಿದಾಗ ಮಾತ್ರ ಈ ವಿಚಾರ ಹೊರಗಡೆ ಬರುತ್ತೆ ಎಂಬಂತ ಆಗ್ರಹವನ್ನು ಮಾಡಿದ್ರು. ಅವರು ಕೂಡ SITಗೆ ದೂರನ್ನು ನೀಡಿದ್ರು. ಅದಾದ ನಂತರದಲ್ಲಿ ಈಗ SIT Naveen Gowda ಮತ್ತು ಚೇತನ್ ಗೌಡ ಇಬ್ಬರನ್ನು ಕೂಡ ಬಂಧಿಸಿ ವಿಚಾರಣೆಗೆ ಒಳಪಡಿಸಿದೆ. ನಿನ್ನೆ ನ್ಯಾಯಾಧೀಶರ ಮುಂದೆ ಕೂಡ ಅವರನ್ನ ಪ್ರೊಡ್ಯೂಸ್ ಮಾಡಲಾಗಿದೆ. ಆದರೆ SIT ಮುಂದೆ ನವೀನ್ ಗೌಡ ಒಂದು ಅಚ್ಚರಿ ಹೇಳಿಕೆಯನ್ನು ಮತ್ತೊಮ್ಮೆ ಅವರು ಪ್ರಸ್ತಾಪ ಮಾಡಿದ್ದಾರೆ ಎಂಬಂತ ವಿಚಾರ ಈಗ ನಮಗೆ ಗೊತ್ತಾಗ್ತಿರ್ತಕ್ಕಂಥದ್ದು. ಅರಕಲಗೂಡು ಶಾಸಕ ಎ ಮಂಜೂರ್ ಅವರಿಗೆ ನಾನು ಪೆನ್ ಡ್ರೈವ್ ಅನ್ನು ಕೊಟ್ಟಿದ್ದೆ, ಅದರಲ್ಲಿ ಅಶ್ಲೀಲ ವಿಡಿಯೋಗಳಿಗೆ ಸಂಬಂಧಿಸಿದ ಎಲ್ಲಾ ಮಾಹಿತಿ ಇತ್ತು ಎಂಬಂತ ಹೇಳಿಕೆಯನ್ನು ಕೊಟ್ಟಿದ್ದು, ಮತ್ತೆ ಎ ಮಂಜು ಅವರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗುವಂತಹ ಸಾಧ್ಯತೆಗಳಿದ್ದು, ಮುಂದೆ SIT ಅಧಿಕಾರಿಗಳು ಎ ಮಂಜುಗೂ ಕೂಡ ನೋಟಿಸ್ ಅನ್ನು ಕೊಟ್ಟು ಅವರನ್ನು ಕೂಡ ವಿಚಾರಣೆಗೆ ಕರೆಯುವಂತಹ ಎಲ್ಲಾ ಲಕ್ಷಣಗಳಿದ್ದು, ಎ ಮಂಜು ಕೂಡ ಈ ಒಂದು ಪ್ರಕರಣದಲ್ಲಿ ಭಾಗಿಯಾಗಿರ್ತಾರೋ ಇಲ್ಲೋ ಎಂಬುದು SIT ತನಿಖೆ ನಂತರದಲ್ಲಿ ಗೊತ್ತಾಗಬೇಕಾಗಿರ್ತಕ್ಕಂಥದ್ದು.
ಓಕೆ.
ಶರ್ಮಿತಾ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.